ಸರ್ಕಾರದಿಂದ ಬಿ ಪಿ ಎಲ್ ಕಾರ್ಡ್ ರದ್ದು ಆದರೆ ಮತ್ತೊಂದು ಎಫೆಕ್ಟ್ ಏನು ಅಂತಂದ್ರೆ, ಈ ಬಿ ಪಿ ಎಲ್ ಕಾರ್ಡ್ ರದ್ದಾಗ್ತಾ ಇದ್ದಂಗೆ ಬೆಂಗಳೂರಿನ ನ್ಯಾಯಬೆಲೆ ಅಂಗಡಿಯ ಮುಂದೆ ಫುಲ್ ಕ್ಯೂ ಇದೆ. ಅಂದ್ರೆ ಇದು ಈ ಬಿ ಪಿ ಎಲ್ ಕಾರ್ಡ್ ರದ್ದು ಗೊಂದಲದ ಎಫೆಕ್ಟ್ ಇಂದಾಗಿ ಈ ರೀತಿಯ ಸಮಸ್ಯೆ ಎದುರಾಗ್ತಾ ಇದೆ. ವಿನಾಯಕ ನಗರದ ಸಿಂಗಾಪುರ ಮುಖ್ಯ ರಸ್ತೆಯ ಅಂಗಡಿ ಇದೆಯಲ್ಲ, ಅಲ್ಲಿ ನ್ಯಾಯಬೆಲೆ ಅಂಗಡಿ, ಬೆಳಗ್ಗೆ ಸರಿಸುಮಾರು ಒಂಬತ್ತು ಗಂಟೆಯಿಂದ ಈ ಕ್ಷಣದವರೆಗೂ ಸಾಲುಗಟ್ಟಿ ಜನ ಅಲ್ಲಿ ನಿಂತಿದ್ದಾರೆ. ಸರ್ವರ್ ಸಮಸ್ಯೆಯಿಂದಾಗಿ ಜನರಿಗೆ ರೇಷನ್ ಕೂಡ ಸಿಗ್ತಾ ಇಲ್ಲ. ಮತ್ತೊಂದು, ಯಾರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದಾವೋ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆನೆ ಗೊತ್ತಾಗತ್ತೆ, ಲಾಗಿನ್ ಆದ್ಮೇಲೆನೆ. ಲಾಗಿನ್ ಆಯಿತು ಅಂದ್ರೆ ಓಕೆ, ಲಾಗಿನ್ ಇಲ್ಲ ಅಂದ್ರೆ ಮನೆ ಕಳಿಸ್ತಾರೆ. ನೋಡಿ ಯಾವ ರೀತಿಯಾಗಿ ಜನ ಸಾಲುಗಟ್ಟಿ ನಿಂತಿದ್ದಾರಂತೇಳಿ. ಇದು ಈ ಪರಿ ಸಮಸ್ಯೆ ಆಗೋದಕ್ಕೆ ಕಾರಣ ರಾಜ್ಯ ಸರ್ಕಾರ ಮಾಡಿಕೊಂಡಿರುವಂಥ ಎಡವಟ್ಟಿನಿಂದಾಗಿ. ಸರಿಯಾದ ಮಾಹಿತಿ ಇಲ್ಲದೆ, ವಿವೇಚನೆ ಇಲ್ಲದೆ ಏಕಾಏಕಿ ಈ ರೀತಿಯಾಗಿ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿರೋದ್ರಿಂದಾಗಿ, ಕ್ಯಾನ್ಸಲ್ ಮಾಡಿರೋದ್ರಿಂದಾಗಿ ಜನ ಆತಂಕಗೊಂಡು ಓಡೋಡಿ ಬಂದಿದ್ದಾರೆ. ಅದು ಆನಲ್ಲಿದೆಯಾ ಇಲ್ಲ ಅಂಥೇಳಿ.
ಸರ್, ನಮ್ಮ ಏರಿಯಾಕ್ಕೆ ಡಿಪೋ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಇಲ್ಲಿ ಬರೋಕೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ. ನಾವು ಬಂದು ಬೆಳಗ್ಗೆ ಆರು ಗಂಟೆ ನಮಾಜ್ ಮಾಡ್ಕೊಂಡು ಬಂದಿದ್ವಿ. ಇಲ್ಲಿ ನಮ್ಮ ಹೊಸಬಾಳ್ ನಗರ್ ಏರಿಯಾ ಒಂದು ಯಾರು ಸರಿಯಾಗಿ ರೇಷನ್ನೇ ಕೊಡ್ತಾ ಇಲ್ಲ. ಇಲ್ಲಿ ಬಂದ್ರೆ ಈ ತರ ನಮ್ಗೆ ಹಿಂಸೆ.
ಇವಾಗ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈ ಸರ್ಕಾರದ ಎಡವಟ್ಟಿನಿಂದಾಗಿ ಈ ರೀತಿಯ ಸಮಸ್ಯೆಗಳು ಕಾಣ್ತಾ ಇದೆ ಅಂತ ಅನಿಸ್ತಾ ಇದೆ. ಸಾಕಷ್ಟು ಜನ ಬಂದಿದ್ದಾರೆ, ಯಾಕೆ ಈ ಪರಿಯ ಕ್ಯೂ ಅಲ್ಲಿ?
ಹೇಮಕುಮಾರ್, ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ಗಳ ವಿಚಾರವಾಗಿ ಎ ಪಿ ಎಲ್ ಕಾರ್ಡ್ಗಳಾಗಿ ಬದಲಾವಣೆ ವಿಚಾರದಲ್ಲೂ ಕೂಡ ರಾಜ್ಯದ ಜನರಲ್ಲಿ ಗೊಂದಲ ಮೂಡಿದೆ. ಲಕ್ಷಾಂತರ ಕಾರ್ಡ್ಗಳನ್ನ ಎ ಪಿ ಎಲ್ ಕಾರ್ಡ್ಗಳಾಗಿ ಬದಲಾವಣೆ ಮಾಡುವಂತ ಕೆಲಸದ ನಡುವೆ ಬೆಂಗಳೂರಿನಲ್ಲಿ ಇದೀಗ ಬಿ ಪಿ ಎಲ್ ಕಾರ್ಡ್ ಏನಿದಾರೋ ಬಿ ಪಿ ಎಲ್ ಕಾರ್ಡ್ದಾರರು ರೇಷನ್ ಅಂಗಡಿಗಳಿಗೆ ಮುಗಿಬೀಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಮೊದಲಿಗೆ ರೇಷನ್ ಸಿಗ್ತಾ ಇಲ್ಲ ಅನ್ನೋದು ಒಂದ್ ಕಡೆ ಆದ್ರೆ, ಬಿ ಪಿ ಎಲ್ ಕಾರ್ಡ್ಗಳೇನಾದ್ರೂ ಬದಲಾವಣೆ ಆಗಿರಬಹುದಾ ಎನ್ನುವಂತಹ ಗೊಂದಲದ ಮೇರೆಗೂ ಕೂಡ ಕ್ಯೂ ಗಟ್ಲೆ ನಿಂತು ಅಂಗಡಿಗಳ ಅಂದ್ರೆ ರೇಷನ್ ಅಂಗಡಿಗಳಿರ್ತಾವೆ, ನ್ಯಾಯಬೆಲೆ ಅಂಗಡಿಗಳ ಮುಂದೆ ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಕಳೆದ ಎರಡ್ ಮೂರು ದಿನಗಳಿಂದಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿರುವಂತಹ ಕಾರಣದಿಂದಾಗಿ ಬಹುತೇಕ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ, ಅಂದ್ರೆ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ನ್ಯಾಯಬೆಲೆ ಅಂಗಡಿಗಳಿರ್ತಾವೋ ಬಹುತೇಕ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಸರ್ವರ್ ಸಮಸ್ಯೆ ಎನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇದೆ. ಇದೇ ಕಾರಣಕ್ಕಾಗಿಯೇ ಕಾರ್ಡ್ ಎಲ್ಲಿ ರದ್ದಾಗುತ್ತೋ ಎನ್ನುವಂತಹ ಆತಂಕದಲ್ಲಿರುವಂತಹ ನ್ಯಾಯಬೆಲೆ ಅಂಗಡಿಯ ಮುಂದೆ ಬಂದು ನಿಂತಿರುವಂತಹ ಜನರು ಕ್ಯೂ ಗಟ್ಟಲೆ ನಿಂತಿರುವಂತಹ, ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಿಂತು ವಾಪಸ್ ಹೋಗುವಂತ ಕೆಲಸ ಆಗ್ತಾ ಇದೆ. ಯಾರಿಗೂ ಕೂಡ ರೇಷನ್ ಸಿಗ್ತಾ ಇಲ್ಲ. ಕಳೆದ ಒಂದು ತಿಂಗಳ ಹಿಂದೆ ಅಕ್ಕಿ ಪಡೆದಿದ್ದಂತಹ ಬಿ ಪಿ ಎಲ್ ಕಾರ್ಡ್ದಾರರೇ ಅತಿ ಹೆಚ್ಚಾಗಿ ಬಂದು ನಿಲ್ತಿರುವಂತಹ ಉದಾಹರಣೆ ಕೂಡ ಸಿಗ್ತಾ ಇದೆ. ಬೆಂಗಳೂರಿನ ವಿನಾಯಕ ವಿನಾಯಕ ನಗರದ ಸಿಂಗಾಪುರ ರಸ್ತೆ ಏನಿದೆಯೋ ಆ ಮುಖ್ಯ ರಸ್ತೆಯಲ್ಲಿ ಈ ಒಂದು ನಾವೇನು ವಿಜುವಲ್ಗಳನ್ನು ತೋರಿಸ್ತಾ ಇದೀವಿ, ಆ ವಿಜುವಲ್ಗಳು ಸಾಕ್ಷಿ ಆಗ್ತಾ ಇದೆ. ಕೇವಲ ಇದೊಂದೇ ಜಾಗ ಅಲ್ಲ, ಬಹುತೇಕ ನಗರದ ಬಹು ಎಲ್ಲ ನ್ಯಾಯಬೆಲೆ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸದ್ಯ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಕೂಡ ವಿತರಣೆ ಮಾಡುವಂತಹ ರೇಷನ್ ವ್ಯವಸ್ಥೆ ಏನಿದೆಯೋ ಅದು ಹತ್ತು ಹತ್ತು ಮೂವತ್ತಕ್ಕೆ ಅಂಗಡಿಗಳನ್ನ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗುವಂತ ಕೆಲಸ ಆ ನ್ಯಾಯಬೆಲೆ ಅಂಗಡಿ ಇರುವ ಆಗ್ಲೇ ಅಂಗಡಿ ಎಲ್ಲಿರುವಂತ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಸಂಜೆ ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ಕೂಡ ವಿತ ವಿತರಣೆ ಮಾಡುವಂತ ಪದ್ಧತಿಯನ್ನ ಸದ್ಯಕ್ಕಂತೂ ಬೆಂಗಳೂರಿನಲ್ಲಿ ಕ್ಲೋಸ್ ಮಾಡುವಂತ ಕೆಲಸ ಆಗಿದೆ. ಹೀಗಾಗಿ ಸರ್ವರ್ ಸಮಸ್ಯೆ ಒಂದ್ ಕಡೆ ಆದ್ರೆ ಬಿ ಪಿ ಎಲ್ ಕಾರ್ಡ್ದಾರರ ಒಂದು ಟೆನ್ಷನ್ ಏನಿದೆಯೋ, ನಮ್ಮ ಕಾರ್ಡ್ ಏನಾದ್ರೂ ಎ ಪಿ ಎಲ್ ಆಗಿ ಬದಲಾವಣೆ ಆಗಿರಬಹುದಾ ಎನ್ನುವಂತ ಗೊಂದಲ ಏನಿದೆಯೋ ಆ ಗೊಂದಲ ಮುಂದುವರೆದ ಭಾಗವಾಗಿ ಬೆಂಗಳೂರಿನಲ್ಲಿ ಇನ್ನೂ ಕೂಡ ನಡೀತಾ ಇದೆ. ಹೇಮಕುಮಾರ್.
ಮಂಜುನಾಥ್, ಈ ಏನ್ ಜನ ಕ್ಯೂ ನಿಂತಿದ್ದಾರಲ್ಲ, ಅದರಲ್ಲಿ ಯಾರಿಗಾದ್ರೂ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗಿರುವಂಥ ಉದಾಹರಣೆ ಆಗಿದೆ, ಅದರ ಬಗ್ಗೆ ಯಾರಾದರೂ ಮಾತಾಡಿದಾರಾ?
ಹೇಮಕುಮಾರ್, ಸದ್ಯಕ್ಕಂತೂ ಈಗ ಏನ್ ತೋರಿಸಿರುವಂತ ವಿಜುವಲ್ಗಳೇನ್ ದಾಖಲಾಗಿದೆಯೋ ಆ ಕಾರ್ಡ್ದಾರರಲ್ಲೂ ಒಂದು ಕೂಡ ಸದ್ಯಕ್ಕಂತೂ ಬದಲಾವಣೆ ಆಗಿಲ್ಲ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಸದ್ಯ ಈ ಒಂದು ಗೊಂದಲದ ಗೂಡು ಸರ್ಕಾರದ ಮಟ್ಟದಲ್ಲೂ ಕೂಡ ಒಂದ್ ರೀತಿ ಇಕ್ಕಟ್ಟಿಗೆ ಸಿಲುಕಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿರೋಧ ಪಕ್ಷಗಳು ಕೂಡ ಈ ಒಂದು ವಿಚಾರವಾಗಿ ಆಕ್ರೋಶವನ್ನು ಹೊರಗಾಕುವಂತ ಕೆಲಸ ಮಾಡ್ತಾ ಇದ್ದಾರೆ, ವಿರೋಧವನ್ನ ವ್ಯಕ್ತಪಡಿಸುವಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಸದ್ಯಕ್ಕಂತೂ ಬೆಂಗಳೂರಿನಲ್ಲಿ ಎ ಪಿ ಎಲ್ ಕಾರ್ಡ್ ಆಗಿ ಬದಲಾವಣೆ ಆಗಿರುವಂತಹ ಉದಾಹರಣೆ ಸದ್ಯಕ್ಕಂತೂ ಒಂದು ಸಿಕ್ಕಿಲ್ಲ. ಮುಂದಿನ ದಿನಗಳಲ್ಲಿ ಏನಾದ್ರೂ ಸಿಗಬಹುದಾ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅದು ಕಾದ್ ನೋಡ್ಬೇಕಾಗಿರುವಂತಹ ಪ್ರಶ್ನೆ ಆಗಿದೆ. ಯಾಕಂದ್ರೆ ಈಗ ಸರ್ವ ಸಮಸ್ಯೆಯಿಂದ ಆ, ಅಲ್ಲಿ ಚೆಕ್ ಮಾಡ್ಲಿಕ್ಕೂ ಕೂಡ ಅವಕಾಶ ಇಲ್ಲದೆ ಇರುವ ಕಾರಣದಿಂದಾಗಿ ಬಹುತೇಕ ಜನರು ಬಂದು ಕ್ಯೂನಲ್ಲಿ ನಿಂತು ವಾಪಸ್ ಹೋಗುವಂತ ಕೆಲಸ ಆಗ್ತಾ ಇದೆ. ಒಂದಿಷ್ಟು ಕಾರ್ಡ್ಗಳಿಗೆ ಅಕ್ಕಿ ಸಿಗುವಂತ ಕೆಲಸ ಆಗ್ತಾ ಇದೆ. ಆ ಕಾರ್ಡ್ಗಳಂತೂ ಯಾವೂ ಕೂಡ ಈ ಬಿ ಪಿ ಎಲ್ ಇಂದ ಎ ಪಿ ಎಲ್ ಕಾರ್ಡ್ಗಳಾಗಿ ಬದಲಾವಣೆ ಅಂತೂ ಆಗಿರುವಂತದ್ದು ಕಂಡು ಬರ್ತಾ ಇಲ್ಲ. Hemakumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.